ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ವಾಸ್ತು ದರ್ಪಣ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಕನ್ನಡ ಸಂಸ್ಕೃತಿ ಉಳಿಸಿ ಬೆಳೆಸಬೇಕಿದೆ ಲಕ್ಷ್ಮೀ ಬಿರಾದರ್. ಚಿಟಗುಪ್ಪ ಕಸಪ ಸಂಸ್ಥಾಪನಾ ದಿನಾಚರಣೆ. ಕನ್ನಡ ನಾಡು ನುಡಿ ಭಾಷೆ ಸಾಹಿತ್ಯ ಸಂಸ್ಕೃತಿ ಪರಂಪರೆ ವೈಭವಯುತವಾಗಿ ಗಟ್ಟಿಯಾಗಿ ಉಳಿಸಿ ಬೆಳೆಸಬೇಕು ಎಂದು ಸದುದ್ದೇಶದಿಂದ ಹುಟ್ಟಿಕೊಂಡಿದ್ದು ಕನ್ನಡ ಸಾಹಿತ್ಯ ಪರಿಷತ್ತು ಎಂದು ಉಪನ್ಯಾಸಕರಾದ ಪ್ರೊಫೆಸರ್ ಶಾಂತಕುಮಾರ್ ಪಾಟೀಲ್ ನುಡಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಲಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ವಿಶೇಷ ಉಪನ್ಯಾಸವನ್ನು ನೀಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಜಯಕುಮಾರ್ ಪ್ರಾಚಾರ್ಯರು ಮಾತನಾಡಿ, ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿ ಪರಂಪರೆ ಭವ್ಯ ಸುದೀರ್ಘವಾದುದು. ನಾಲ್ವಡಿ ಕೃಷ್ಣರಾಯ ಒಡೆಯರು ಮೇ ಐದು ಹತ್ತೊಂಬತ್ತು ನೂರ ಹದಿನೈದರಂದು ಕರ್ನಾಟಕ ಸಾಹಿತ್ಯ ಪರಿಷತ್ ಎಂಬ ಸಂಸ್ಥೆ ನಿರ್ಮಾಣಕ್ಕೆ ಭೂಮಿ ನೀಡಿದಲ್ಲದೆ ಅವರೇ ಚಾಲನೆ ನೀಡಿದರು. ಮುಂದೆ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಎಂಬ ಹೆಸರಿನಿಂದ ಕರೆಸಲಾಯಿತು ಎಂದು ನುಡಿದರು. ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ ಶ್ರೀ ಲಕ್ಷ್ಮೀ ಬಿರಾದರ್ ಕಾರ್ಯಕ್ರಮ ನಿರ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯತಿ ಚಿಟಗುಪ್ಪ ಅವರು ಮಾತನಾಡಿ, ಕನ್ನಡ ನಾಡು ನುಡಿ ನೆಲ ಜಲ ಸಂರಕ್ಷಣೆ ಹೋರಾಟ ಮಾಡುತ್ತಾ ಕಾವ್ಯ ಜಾಣರತ್ನ ಎಂಬ ಪರೀಕ್ಷೆ ನಡೆಸುವುದು, ಕನ್ನಡ ಭಾಷೆ ಹಾಗೂ ಅದರ ವಿಷಯ ವಿಷಯ ಮಕ್ಕಳಿಗೆ ಮುಟ್ಟುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಎಂದು ನುಡಿದರು. ಎಂ ಡಿ ಅಸ್ಲಮಿಯಾ ಅವರು ಮಾತನಾಡಿ, ಕನ್ನಡ ಭಾಷೆ, ಸಂಸ್ಕೃತಿ, ಇತಿಹಾಸ ಹಾಗೂ ಕನ್ನಡದಲ್ಲಿ ಪತ್ರದ ವ್ಯವಹಾರ ಮಾಡುವುದು ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಕಡ್ಡಾಯವಾಗಿ ಬಳಸಬೇಕು ಎಂದು ನುಡಿದರು. ನಗರ ಘಟಕದ ಅಧ್ಯಕ್ಷ ರಾಜ್ಕುಮಾರ್ ಹಡಪದವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸವನ್ನು ಯುವ ಜನತೆಗೆ ತಿಳಿ ಕೊಡಬೇಕು ಹಾಗೂ ಸಂಸ್ಕೃತಿ ಸಾಹಿತ್ಯದ ಅಭಿರುಚಿ ಎಲ್ಲರಲ್ಲಿ ಎಲ್ಲರಲ್ಲಿ ಬರಬೇಕು ಎಂದು ನುಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಅನಿಲ್ ಕುಮಾರ್ ಎಂ ಶಿಂದೆ ಅವರು ಮಾತನಾಡಿ, ಕನ್ನಡ ಭಾಷೆ ಅಭಿಮಾನ ಹಾಗೂ ಸಾಹಿತ್ಯ ಓದುವುದು ಹವ್ಯಾಸ ಮಾಡಿಕೊಳ್ಳಬೇಕು. ಕರ್ನಾಟಕ ಗಡಿ ಭಾಗದಲ್ಲಿ ಕನ್ನಡ ಭಾಷೆ ಕುರಿತು ಅರಿವು ಮೂಡಿಸುವ ಕೆಲಸ ಯುವಕರಿಂದ ಆಗಬೇಕು ಎಂದು ನುಡಿದರು. ಈ ಸಂದರ್ಭದಲ್ಲಿ ಮಹಾರುದ್ರಪ್ಪ ಅಣದೂರ್ ಗೌರವ ಅಧ್ಯಕ್ಷರು, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಚಿಟಗುಪ್ಪ, ರಾಜಪ್ಪ ಜಮಾದಾರ್ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಚಿಟಗುಪ್ಪ, ಶ್ರೀಮತಿ ಪ್ರೇಮಿಳಾ ರೆಡ್ಡಿ ಅಧ್ಯಕ್ಷರು, ಸಾವಿತ್ರಿಬಾಯಿ ಫುಲೆ ಸಂಘ ಚಿಟಗುಪ್ಪ, ದಿಲೀಪ್ ಕುಮಾರ್ ಪಸಾರೆ ಯುವ ಘಟಕ ಅಧ್ಯಕ್ಷರು ಚಿಟಗುಪ್ಪ, ಗುಂಡಪ್ಪ ಕೋರಿ, ಸಂಜೀವನ್ ಭೋಸ್ಲೆ, ಸಂತೋಷ್ ತಾಂಡೂರ್, ಬಾಲಾಜಿ, ಡಾಕ್ಟರ್ ಚಿತ್ರಶೇಖರ್ ಚಿರಳ್ಳಿ, ಮಲ್ಲಿಕಾರ್ಜುನ್ ತಿರ್ಲಾಪುರ್, ಉಮೇಶ್, ಪವನ್ ಕುಮಾರ್, ಗೀತಾಶ್ರೀ, ಡಾಕ್ಟರ್ ಚೆನ್ನಮ್ಮ, ಡಾಕ್ಟರ್ ಪಾರ್ವತಿ, ಡಾಕ್ಟರ್ ಹಲೀಮಾ, ಶಂಕರ್ ನಾರಾಯಣ್, ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಪ್ರಯುಕ್ತ ಈ ವೇದಿಕೆಗೆ ಉದ್ಘಾಟಕರಾಗಿ ಬಂದಿರತಕ್ಕಂಥ ಶ್ರೀಮತಿ ಲಕ್ಷ್ಮೀ ಬಿರಾದರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಚಿಟಗುಪ್ಪರವರೇ, ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿರ್ತಕ್ಕಂತಹ ಸಹೋದರ ಅನಿಲ್ ಕುಮಾರ್ ಶಿಂದೆ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬರಬೇಕಾಗಿತ್ತು, ಆದರೂ ಕೂಡ ಬರಲಿಲ್ಲ. ಅವರನ್ನು ಕಾರ್ಯಕ್ರಮದ ವೇದಿಕೆ
ಕನ್ನಡ ವಿಷಯ ಗೊತ್ತಿಲ್ಲ ಅಂದ್ರೆ ನಮ್ಮ ಕನ್ನಡದ ಉಳಿವಿಗೆ ನಾವೇ ಹೋರಾಟ ಹೇಗ್ ಮಾಡ್ತೀವಿ, ನಮ್ಮ ಮುಂದಿನ ಮಕ್ಕಳಿಗೆ ಏನ್ ಹೇಳ್ತೀವಿ ಅಂತ. ಈ ಒಂದು ಪರಿಷತ್ತು ಇರೋದು, ಈ ಒಂದು ವೇದಿಕೆ ಇರೋದು ಕನ್ನಡದ ಉಳಿವಿಗಾಗಿ. ಅನೇಕ ಜನ ನಮ್ಮ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಕವಿಗಳಾಗಿ, ಸಾಹಿತಿಗಳಾಗಿ ಹುಟ್ಟುತ್ತಾರೆ. ಅವರಿಗೆ ಗೊತ್ತಿಲ್ಲ ನಾವು ಸಾಹಿತಿ ಇದ್ದೇವೆ ಅಂತ ಹೇಳಿ. ಅವರಲ್ಲಿ ಒಳ ಏನಿದೆ ಅಲ್ಲಿ, ಅವ್ರ ಹತ್ರ ಇದೆ, ಬಹಳಷ್ಟು ಪ್ರತಿಭೆ ಇದೆ, ಆದ್ರೆ ಅವರು ಹೊರ ಹಾಕಲ್ಲ. ಮುಂದಿನ ಏನಾದ್ರೂ ಅನಿಲ್ ಅವರೇ ಒಂದು ಸಮಾರಂಭ ಮಾಡ್ಬೇಕಾಯ್ತು ಅಂತಂದ್ರ ನಮ್ಮ ವಿದ್ಯಾರ್ಥಿಗಳಲ್ಲಿ ಕಾಂಪಿಟೇಷನ್ ಇಟ್ರಿ ಬಿಡ್ರಿ ಕನ್ನಡದ ಬಗ್ಗೆ. ಅವ್ರು ಕಂಪಲ್ಸರಿ ಸ್ಪರ್ಧೆಗೆ ಸ್ಪರ್ಧೆ ಇಳಿದ್ರಂದ್ರ ಅವರಲ್ಲಿರುವ ಪ್ರತಿಭೆಯನ್ನ ಹೊರ ಹಾಕ್ತಾರೆ. ಇವಾಗ ಏನಂದ್ರೆ ಕನ್ನಡ ಅಂದ್ರೆ ಯಾರಿಗೂ ತಲೆ ಹಾಕೋತಾ ಇಲ್ಲ.
ಇ ಒ ಅಧಿಕಾರಿಗಳು ಹಾಗೂ ಕಾಲೇಜಿನ ಪ್ರಾಚಾರ್ಯರು ಹಾಗೂ ತಾಲೂಕಿನ ನಗರ ಅಧ್ಯಕ್ಷರು ಹಾಗೂ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಹಾಗೂ ಎಲ್ಲ ಕಾಲೇಜಿನ ಪ್ರಾಧ್ಯಾಪಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು ಹಾಗೂ ಕನ್ನಡ ಅಭಿಮಾನಿಗಳು, ಕನ್ನಡ ಪ್ರೇಮಿಗಳು ಒಟ್ಟಾಗಿ ಸೇರಿಕೊಂಡು ಇಂದು ಚಿಟಗುಪ್ಪ ಕಾಲೇಜಿನಲ್ಲಿ ನೂರ ಹನ್ನೊಂದನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಂಸ್ಥಾಪನೆ ದಿನಾಚರಣೆ ಅದ್ದೂರಿಯಾಯಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಕನ್ನಡ ಉಳಿಗಾಗಿ, ಕನ್ನಡ ಬೆಳೆಸಬೇಕು, ಕನ್ನಡ ಉಳಿಸಬೇಕು, ಕನ್ನಡ ಬಗ್ಗೆ ಅಪಾರವಾದಂಥ ಕಾಳಜಿ ಇರಬೇಕು, ಕನ್ನಡವೇ ನಮ್ಮ ಉಸಿರು ಅನ್ನೋ ಮಾತನ್ನ ಬಹಳ ಅರ್ಥಪೂರ್ಣವಾಗಿ ಮಾರ್ಮಿಕವಾಗಿ ಎಲ್ಲ ಗಣ್ಯಮಾನ್ಯರು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ವ್ಯಕ್ತಿಗಳು ಉಪನ್ಯಾಸವನ್ನು ಸಹ ಕೂಡ ನೀಡಿದರು. ಆ ಉಪನ್ಯಾಸದಲ್ಲಿ ಕನ್ನಡದ ಉಳಿವಿಗಾಗಿ ಕನ್ನಡ ನಾವು ಹೋರಾಟ, ಕನ್ನಡಕ್ಕೆ ನಾವು ಬಹಳಷ್ಟು ಪ್ರಾಮುಖ್ಯತೆ ಕೊಡಬೇಕು, ಕನ್ನಡ ಪ್ರಾಥಮಿಕ ಶಾಲೆಗಳು ಮುಚ್ಚದಂತೆ ನಾವು ನೋಡಿಕೊಳ್ಬೇಕು, ನಮ್ಮ ಮಕ್ಕಳನ್ನು ಕನ್ನಡ ಪ್ರಾಥಮಿಕ ಶಾಲೆಗೆ ಸೇರ್ಪಡೆ ಮಾಡಿ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಬೇಕನ್ನೋದು ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಒತ್ತಾಗಿ ಎಲ್ಲ ಗಣ್ಯಮಾನ್ಯಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೂ ಹಾಗೂ ಎಲ್ಲ ಪ್ರಾಧ್ಯಾಪಕರವರಿಗೂ ಸಹ ಕೂಡ ತಿಳಿಸಿದರು. ಅದಕ್ಕಾಗಿ ನಾನು ಬಹಳ ಒಂದು ಸಂತೋಷ, ಈ ಕಾರ್ಯಕ್ರಮ ಬಹಳ ಅದ್ದೂರಿ ಆಯಿತು. ಹೀಗೆ ನಾವೆಲ್ಲರೂ ಕೂಡಿ ಕನ್ನಡ ಬೆಳೆಸೋಣ, ಉಳಿಸೋಣ ಅಂತ ತಿಳ್ಕೊಂಡು ಹೇಳಿ ನನ್ನ ಮಾತಿಗೆ ನಾನು ವಿರಾಮ ಕೊಡ್ತೇನೆ.
ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಅತಿಥಿ ಗಣ್ಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಮತ್ತು ಯಶಸ್ವಿಪೂರ್ವಕವಾಗಿ ಏನಪ್ಪ ಕಾರ್ಯಕ್ರಮ ನೆರವೇರಿತು. ವಿಶೇಷವಾಗಿ ತಮ್ಮ ಎಲ್ಲ ಮಾಧ್ಯಮದ ಮೂಲಕ ನಾನು ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಕ್ಕಿಂತಲೂ ಹೆಚ್ಚಾಗಿ ಕನ್ನಡ ನಾಡು ನುಡಿ ಉಳಿವಿಗಾಗಿ ಮತ್ತು ಕನ್ನಡ ಶಾಲೆಗಳ ಉಳಿವಿಗಾಗಿ ಅತ್ಯಂತ ಮಾರ್ಮಿಕವಾಗಿರ್ತಕ್ಕಂಥ ಒಂದು ಮಾತನ್ನ ಎಲ್ಲ ಅತಿಥಿ ಉಪನ್ಯಾಸ ಎಲ್ಲರೂ ಮಾತನಾಡಿದರು. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಕನ್ನಡ ಶಾಲೆಗಳು ಎಲ್ಲಿ ಅಳಿವಿನಂಚಿನಲ್ಲಿವೆ, ವಿಶೇಷವಾಗಿ ಅಲ್ಲಿ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡೋದ್ರ ಮೂಲಕ ಸರ್ಕಾರಿ ಶಾಲೆಗಳಿಗೆ ಏನಪ್ಪಾ ಅಂತಂದ್ರೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ಉಪಯೋಗಕಾರಿಯಾಗಿರ್ತಕ್ಕಂಥ ಒಂದು ಉಪನ್ಯಾಸಕರಿಗೆ ಕೊಟ್ಟು ಅಲ್ಲಿ ಎಲ್ಲಾ ಒಂದು ಮಕ್ಕಳಿಗೆ ಉಪಯೋಗ ಉಪಯೋಗ ಮಾಡಬೇಕಾ ಉಪಯೋಗಕಾರಿಯಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡಬೇಕಾಗಿ ತಮ್ಮ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಈಗಾಗಲೇ ನಮ್ಮ ಭಾಗದ ಶಾಸಕರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರು ಕನ್ನಡ ಭವನಕ್ಕಾಗಿ ಏನಪ್ಪಾ ಅಂದ್ರೆ ನಿವೇಶನ ಕೂಡ ಏನಪ್ಪ ನಿಗದಿಯನ್ನ ಮಾಡಿ ಅದಕ್ಕೆ ಇಂತಿಷ್ಟು ಅನುದಾನವನ್ನು ಕೊಡ್ತೀನಿ ಅಂತಕ್ಕಂಥ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಏನಪ್ಪಾ ಅಂದ್ರೆ ಅವರು ವಾಗ್ದಾನವನ್ನು ಮಾಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ಏನಪ್ಪಾ ಆದಷ್ಟು ಬೇಗ ಏನಪ್ಪಾ ಅಂತಂದ್ರೆ ಸಿ ಎ ಸೈಟ್ ಅನ್ನ ಅಲಾಟ್ಮೆಂಟ್ ಅನ್ನ ಈಗಾಗಲೇ ಪುರಸಭೆಯಿಂದ ಏನ ಆಗಿದೆ. ಅದನ್ನೇನಪ್ಪ ಅಂದ್ರೆ ಮಂಜೂರಾತಿ ಒಳಪಡಿಸಿ ಅದ ಯಾವ ರೀತಿಯಾಗಿ ಅದನ್ನ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಏನಪ್ಪಾ ಅಂದ್ರೆ ಆದಷ್ಟು ಬೇಗ ಏನಪ್ಪಾ ಅಂತಂದ್ರೆ ಈ ಕ್ಷೇತ್ರದ ಶಾಸಕರು ಹಾಗೂ ಈ ಕ್ಷೇತ್ರದ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಈ ಕ್ಷೇತ್ರದ ಒಂದು ಎಂ ಪಿ ಸಾಹೇಬರು ಕೂಡ ಏನಪ್ಪಾ ಅಂದ್ರೆ ಇದರ ಬಗ್ಗೆ ಏನಪ್ಪಾ ಅಂದ್ರೆ ಆ ಕಾಳಜಿಯನ್ನು ವಹಿಸಿ ಕನ್ನಡ ಭವನ ನಿವೇಶನವನ್ನು ಆದಷ್ಟು ಬೇಗ ಏನಪ್ಪಾ ಅಂತಂದ್ರೆ ಆ ಕಟ್ಟಡವನ್ನ ಪೂರ್ಣಗೊಳಿಸಬೇಕಾಗೇನಪ್ಪ ಅಂದ್ರೆ ನಾನು ಎಲ್ಲ ನನ್ನ ತಾಲೂಕಿನ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಪರವಾಗಿ ಹಾಗೂ ಎಲ್ಲ ಅಜೀವ ಸದಸ್ಯರ ಪರವಾಗಿ ಹಾಗೂ ಎಲ್ಲ ತಾಲೂಕಿನ ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಏನಪ್ಪಾ ಅಂದ್ರೆ ನಾನು ಕಳಕಳಿಯಿಂದ ಮನವಿಯನ್ನ ಮಾಡ್ಕೋತಾ ಇದ್ದೀನಿ.